ಮೊದಲನೇದಾಗಿ ನಮ್ಮ ವಿನೋದ್ ಗೌಡ್ರು, ಯಾಕಂದರೆ ನನಗೆ ಭಾಳ ಪರಿಚಯ ಅವರು. ಬಂದು ಹೇಳ್ತಾರೆ ಈ ಥರದ್ದೊಂದು ಹೋಟೆಲ್ ಒಂದು ಓಪನ್ ಮಾಡಬೇಕು ಅಂತ, ಲಾಸ್ಟ್ ಬೆಂಚರ್ಸ್ ಅಂತ ಒಂದು ಟೈಟಲ್ ಬರುತ್ತೆ ಹೆಸರು.
ನೀವೇ ಕೊಟ್ಟಿದ್ದೀರಿ.
ಅಂದರೆ ಸಿನಿಮಾದ ಹೇಳಿ ಹೇಳಿ ಟೈಟಲ್ ಅಂತಲೇ ಬಂತು, ಒಂದು ಹೆಸರು ಬರುತ್ತೆ. ಆ, ಹೇಳಿದಾಗ ನಮಗೆ ತುಂಬ ಖುಷಿ ಆಯಿತು. ಆಮೇಲೆ ಈ ಥರದ್ದು ನಾನ್ ವೆಜ್ ಹೋಟ್ಲ್ ಮಾಡ್ತಿದ್ದೀನಿ, ಆ, ಈ ಥರದ್ದೊಂದು ಇದೊಂದು ಸೇವೆ ಅಂತಲೇ ಹೇಳ್ಬೋದು.
ಹೌದು ಹೌದು,
ಹೋಟೆಲ್ ಒಂದು ಒಂದು ಸೇವೆ.
ಅನ್ನಪೂರ್ಣೇಶ್ವರಿಯ ಸೇವೆ.
ಸೊ ಎಲ್ರಿಗೂ ಬಂದ್ ಬಂದವ್ರಿಗೆಲ್ಲ ತೃಪ್ತಿ ತೃಪ್ತಿಯಿಂದ ಊಟ ಹಾಕಿ, ಸೊ ಎಲ್ರೂ ಅಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಫ್ಯಾಮಿಲಿ ಬೇರೆ ಸಪ್ರೇಟಾಗಿ ಮಾಡಿದ್ದಾರೆ. ಫಸ್ಟ್ ಫ್ಲೋರಲ್ಲಿ ಫ್ಯಾಮಿಲಿ ಎಲ್ಲ ಕೂತ್ಕೊಳ್ಳೋ ಥರ, ಆಮೇಲೆ ಕೆಳಗಡೆ ನಾರ್ಮಲ್ ಆಗಿ ಎಲ್ಲ ಫ್ರೆಂಡ್ಸು ಎಲ್ಲ ಬಂದರೆ ಭಾಳ ಚೆನ್ನಾಗಿ ಸ್ಪೇಷಿಯಸ್ ಆಗಿ ಮಾಡಿಟ್ಟಿದ್ದಾರೆ. ಸೊ ಆ್ಯಂಡ್ ನನಗೆ ತುಂಬ ಖುಷಿ ಆಗ್ತಿರೋದೇನು ಅಂದರೆ, ಇದು ಮೊದಲನೇ ಬ್ರಾಂಚು ಲಾಸ್ಟ್ ಬೆಂಚರ್ಸ್ ಅನ್ನೋದು. ಸೊ ಈ ಬ್ರಾಂಚು ಒಂದು ನೂರು ಆಗಲಿ, ನೂರು ಸಾವಿರ ಆಗಲಿ, ಲಕ್ಷ ಆಗಲಿ, ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಇವರು ರಾರಾಜಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ವಿನೋದ್ ಗೌಡ್ರು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಸಚಿನ್ ನನ್ನವರು ಅವರು ಮಾಡ್ತಿದ್ದಾರೆ. ಸೊ ಅವ್ರಿಗೂ ಒಳ್ಳೇದಾಗಲಿ ಆ್ಯಂಡ್ ಇದೇ ರೀತಿ ಇದನ್ನ ಮುಂದುವರ್ಸ್ಕೊಂಡು ನಡೀಲಿ. ಆ್ಯಂಡ್ ಲಾಸ್ಟ್ ಬೆಂಚರ್ಸ್ ಅಂದಾಗ ನಮ್ಗೆ ಒಂದು ಏನು ಅಂದರೆ, ನಾವೆಲ್ಲ ಸ್ಕೂಲಲ್ಲಿ ಲಾಸ್ಟ್ ಬೆಂಚರ್ಸೇ. ಸೊ ಲಾಸ್ಟ್ ಬೆಂಚರ್ಸು ಒಂದಂತೂ ಹೇಳಕ್ ಇಷ್ಟಪಡ್ತೀನಿ, ಆ, ನಮ್ಮ ಜೀವನದ ಜೀವನ ಜೀವನ ಅನ್ನೋ ಪಾಠದ ಪಾಠ ಯಾವತ್ತು ನಾವು ಏನ್ ಮಾಡ್ತೀವಿ ಅಂದ್ರೆ, ಈ ಅನುಭವದಿಂದ ನಾವು ಬಹಳ ಕಲಿತೀವಿ. ಈ ಪಾಠನ ನಾವು ಒಳ್ಳೇದು ಕೆಟ್ಟದನ್ನ ತಿಳ್ಕೊಂಡು ಲಾಸ್ಟ್ ಬೆಂಚರ್ಸ್ ಯಾವತ್ತೂ ಏನ್ ಮಾಡ್ತಾರೆ ಅಂದ್ರೆ, ಆ ಅನುಭವನ ಬಳಸ್ಕೊಂಡು ಆ ಜೀವನದಲ್ಲಿ ಮುಂದುವರಿತಾರೆ. ಸೊ ಅದೇ ತರ ಈ ಹೋಟೆಲ್ ಆಗ್ಲಿ, ಲಾಸ್ಟ್ ಬೆಂಚರ್ಸ್ ಆಗ್ಲಿ, ಫಸ್ಟ್ ಆಗಿರ್ಲಿ ಅಂತ ನಾನು ಯಾವತ್ತೂ ಕೇಳ್ಕೊಂತೀನಿ. ಆ, ಎಲ್ರಿಗೂ ಒಳ್ಳೇದಾಗ್ಲಿ, ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಜೈ ಕರ್ನಾಟಕ. ಧನ್ಯವಾದಗಳು.
Thank you. Veg.
ಏ ನನಗೆ ವರ್ಕೌಟ್ ಮಾಡ್ತಿರೋದ್ರಿಂದ ಒಂದಿಷ್ಟು ನಾನು ನಾನ್ ವೆಜ್ ನಾನು ತಿನ್ಬೇಕು. ಬಟ್ ನಾನು veg hundred percent, ninety nine point nine nine percent vegetarian ನನಗೆ ಭಾಳ ಇಷ್ಟ. ಫೇವ್ರೇಟ್ ಅಂತ ಏನೂ ಇಲ್ಲ ಸರ್. ಅಂದರೆ ನಾನು ಸುಮ್ಮನೆ ಹೇಳ್ತಿಲ್ಲ, ಮಾತಿಗೆ ಹೇಳ್ಬೇಕು ಅಂತ ಹೇಳ್ತಿಲ್ಲ. ನಂಗೆ ಯಾವ್ದು ಏನು ಕೊಟ್ರು ಕಣ್ಣಿಗೆ ನಾನು ಹೊತ್ಕೊಂಡು ತಿಂತೀನಿ. ಸೊ ನಮಗೆ ಎಷ್ಟೋ ಜನ ಬಡವರಾಗ್ಲಿ ಒಂದೊತ್ತು ಊಟಕ್ಕೂ ಇರಲ್ಲ. ಸೊ ಅದನ್ನ ನಾವು ತುಂಬಾ ಗೌರವ ಕೊಡಬೇಕು. ಸೊ ನನ್ಗೆ ಇದು ಫೇವ್ರೇಟ್, ಅದು ಫೇವ್ರೇಟ್, ಇದು ಬೇಡ ಅದು ಬೇಡ ಅಂತ ಇಲ್ಲ. ಸೊ ನಂಗೆ ಏನು ಕೊಟ್ಟರು ಹೊಟ್ಟೆ ತುಂಬ ತಿಂತೀನಿ ಸರ್.
ಒಂದು.